ರಾತ್ರಿ ಬೆಳಗ್ಗೆ 5:20 ಆಗಿತ್ರಿ.
ಬೆಳಿಗ್ಗೆ
ಬಾಗ್ಲ ಬರ್ಸಾತಿದ್ರಿ. ಯಾರಂತ ಕೇಳಿದ್ರು, ನಾವ್ ಗಿರೀಶನ ಗಿರೀಶ್ ಅನ್ನತ್ತಿದ್ದಾರಿ ಅವ. ಯಾ ಗಿರೀಶ್ ಅಂತಂದ್ ಬಾಗ್ಲ ತೆಗದ್ ನೋಡಿದಾಗ ಒಳ ಬಂದಾರಿ. ಒಳ ಬರೋಣ ನಮ್ಮ ಅಜ್ಜಿ ಕೇಳಿದ. ಅಜ್ಜಿ ನಾವ್ ಅಜ್ಜಿ ಮಕ್ಕೊಂಡಿದ್ಲು, ಎಬ್ಸಿದೆ ರೀ. ಅಜ್ಜಿ ಕೇಳಿದ, ಅಜ್ಜಿ ಅಂಜಲಿನ್ ಲವ್ ಮಾಡತ್ತೇನೆ ನಾನು, ಕರ್ಕೊಂಡ್ ಮದ್ವಿ ಆಕ್ಕೇವ್ ನಾವ್ ಇಬ್ರು ಅಂತಂದ್ರ. ಅಜ್ಜಿ ಏನಂದ್ಲು, ಹಿರಿಯರ್ನ ಕರ್ಕೊಂಬಾ ಮಾಡ್ಕೊಡ್ತೇನೆ ನಿಂಗ ಅಂತ ಅಂದಿದ್ದಕ್ಕ, ಅಂಜಲಿ ನೀ ಹೊರಗ್ ಬರ್ತಿಲ್ಲ ನೋಡ್, ನಿನ್ ಕೊಂದ್ ಹೋಗ್ತೇನೆ ನೋಡ್ ನಾನಂತ ಬೆದರಿಕೆ ಹಾಕಿದ ಆಕಿ. ನಾ ಚಾಕು ತೆಗ್ದ್ ನೋಡಿದೆ, ಅಕ್ಕ ಹಿಂದೆ ಸರಿ ಅಂತಂದೆ, ಹಿಂದೆ ಸರಿಲಿಲ್ಲ ರೀ ಅವ. ಆಕಿ ಸರಿಲಿಲ್ಲ ರೀ, ಸ್ವಲ್ಪ ದೂರ ಸರದ್ಲು, ಬಡ ಬಡ ಹಿಂಗ್ ಚಾಕು ತೆಗೆದು ಹೊಟ್ಟಿಗೆ ಹಾಕಿದ ರೀ ಅವ.
ಈಗ 2 ದಿವಸದಿಂದ ಪೊಲೀಸ್ ಸ್ಟೇಷನ್ ಬಂದಿದ್ರ ನೀವು?
2 ದಿವ್ಸ ಇಲ್ಲ ರೀ.
ಈ ಸಂಬಂಧಪಟ್ಟಂಗ ನಮ್ಗೆ ಭಯ ಐತಿ, ನಮ್ಮ ಈ ರೀತಿ
ಬೆದರಿಕೆ
ಬೆದರಿಕೆ ಹಾಕಿದ್ದು ಪೊಲೀಸರಿಗೆ ಹೇಳಿದ್ದೀವಿ.
ಯಾವಾಗ ಹೇಳಿದ್ರಮ್ಮ?
ಈಗ ಹನುಮ ಜಯಂತಿ ಎಷ್ಟನೇ ತಾರೀಕ್ ಇತ್ರಿ?
ಹಾ ಹಾ ಹಾ
ಏನಂತ ಅವನ ಬೆದರಿಕೆ ಹಾಕಿದೆ?
ಅವನ ಬೆದರಿಕೆ.
ಹಿಂಗ ನೇಹತರ ಹತ್ಯೆ ಮಾಡ್ತಂತ ಹೇಳಿದ್ರ ನಮ್ಮ?
ಹಂಗ ಹೇಳಿಲ್ಲ ರೀ ಅವ್ರ. ಈ ಒಂದ್ ಹುಡುಗಿ ಕೊಲೆ ಆಗೈತಲ್ಲ ಅಂಜಲಿ, ನನ್ ಜೋಡಿ ನೀ ಮೈಸೂರಿಗೆ ಬರ್ಲಿಲ್ಲ ನಿನ್ ಕೊಂದ ಹೋಗ್ಕೇನ ಮೈಸೂರಿಗೆ ಅಂತ.
ಕೊಲೆ ಮಾಡ್ತೀನಿ.
ನಿನ್ ಕೊಂದು ಮೈಸೂರಿಗೆ ಹೋಗ್ಕೇನ ಅಂತ ಬೆದರಿಕೆ ಹಾಕಿದ್ದಾರೆ. ಅದನ್ನ ಕೇಳಿ ನಾವ್ ಬಂದ್ ಹೇಳಿದೀವ್ರಿ ಪೊಲೀಸ್.
ಏನಂದ್ರು?
ಅವ್ರು ನಾ ಎಲ್ಲಾ ಇದು ಎನ್ಕ್ವೈರಿ ಮಾಡ್ತೇವೆ ಅಂತಂದ್ರಿ ಅವ್ರ.
ಅಲ್ಲಮ್ಮ, ನೀವು ಪೊಲೀಸ್ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಟ್ಟಿದ್ರ ಅವಾಗ? ಯಾರ್ಯಾರು ಬಂದಿದ್ರಿ ಕಂಪ್ಲೇಂಟ್ ಕೊಡಾಕ?
ನಾನು ನಮ್ಮ ಅಜ್ಜಿ ಬಂದಿದ್ದೆ.
ಏನಂತ ಕಂಪ್ಲೇಂಟ್ ಕೊಟ್ರಿ?
ಅವ ಹಿಂಗ ಅಂದಿದ್ದೆಲ್ಲ ಬೆದರಿಕೆ ಹಾಕ್ಯಾನ ಅಂತ ಹೇಳಿದ್ವಿ. ಅವ್ರ ಏನಂದ್ರ, ಈಗ ಒಂದ್ ಆಗೈತಲ್ಲ ಅದನ್ನ ಇದು ಮಾಡ್ತಾರ, ನಾ ಎನ್ಕ್ವೈರಿ ಮಾಡ್ತೇನೆ ತಗೋ, ನಿಮಗ್ ಕರಿತೇನಿ, ಕರ್ದಾಗ ಬರ್ರಿ ನೀವ್ ಅಂತಂದ್ರು. ಅಂದ್ರ ಅವ್ನ ಹುಡ್ಕ್ಯಾಡಿದ್ರಿ, ಅವ್ನ ಸಿಗ್ಲಿಲ್ಲ. ಒಂದ್ ಹುಡ್ಗಿದು ಬಂಗಾರ ಬೆಳ್ಳಿ ತಗೊಂಡ್ ಓಡೋಗ್ಯಾನ್ರಿ ಮೊದ್ಲವ. ನಮ್ಮ ಓಣ್ಯಾಗ, ವೀರಾಪುರ ಓಣ್ಯಾಗ್ರಿ. ಈಗ ಎರಡನೇದಾಗ ನಮ್ಮ ಅಕ್ಕ ನಾ ಮಾಡಂಗಿಲ್ಲ, ನೀನ್ ಲವ್ ಮಾಡಂಗಿಲ್ಲ ಅಂದ್ರು ಇದು ಮಾಡಿದಾರೆ.
ಮನೆಗೆ ಬಂದು ಬೆದರಿಕೆ ಹಾಕಿ ಹೋಗ್ತಿದ್ದೆ?
ಮನಿಗ್ ಬಂದಿಲ್ರಿ ಅವ, ಫೋನ್ ಹಚ್ಚಿ ಬೆದರಿಕೆ ಹಾಕ್ತಿದ್ದಾರಿ.
ಯಾರಿಗೆ? ಅಂಜಲಿಗೆ?
ಹಾ ರೀ.
ಏನಂತ?
ನೀ ನನ್ ಮದ್ವಿ ಮಾಡ್ಕೋತಿಲ್ಲ, ನಿನ್ ಕೊಂದ್ ಹೋಕ್ಕೇನ್ ನೋಡ್ ನಾನ್ ಬೆದರಿಕೆ ಹಾಕ್ತೇನೆ.
ಎಷ್ಟ್ ದಿನದಿಂದ ಬೆದರಿಕೆ ಹಾಕ್ತಿದ್ದೆ?
ಹಂಗ ಒಂದ್ ತಿಂಗಳಿಂದ.
ವಿಶ್ವ ಏನ್ ಮಾಡ್ತಿದ್ ನಾವ?
ಅವ ಏನ್ ಮಾಡ್ತಾನ ಅವ್ನಿ, ಅವಂದ್ ಯಾವ ಓಣಿ ಅಂತ ಗೊತ್ತಿಲ್ರಿ ನಮಗ.
ಅಂಜಲಿ ಏನ್ ಮಾಡ್ತಿದ್ಲು?
ಆಕಿ ಇದು ಕೆಲ್ಸಕ್ ಹೋಗಿದ್ಲು ರೀ, ಕ್ಯಾಂಟೀನ್ ಒಳಗ ಊಟ ನೀಡೋ ಸರ್ವಿಸಿಗೆ ಹೋಗಿದ್ಲು.
ಈಗ ಪೊಲೀಸರು ಅವತ್ತೇನ್ರ ಕರೆಕ್ಟ್ ಮಾಡಿದ್ರಿ ಇವತ್ತಿನ ಆಕಾಶ ಆಯ್ತಿರಲ್ಲ ಹೆಂಗ?
ಇಲ್ಲ ರೀ, ಅವ್ರದ್ದೇನ್ ತಪ್ಪಿಲ್ಲ. ಪೊಲೀಸರು ಪಾಪ ಅವ್ರು ಎಲ್ಲಾ ಎನ್ಕ್ವೈರಿ ಮಾಡ್ಯಾರ, ಅವ್ರಿಗ್ ಸಿಕ್ಕಿಲ್ಲ ರೀ ಅವ. ಅವ ಮೊದ್ಲ ಮೈಸೂರ್ಗ್ ಓಡೋಗ್ಯಾನಂತ ಅವ್ರಿಗೂ ಗೊತ್ತಿಲ್ರಿ. ಅವತ್ ಹೇಳಿಲ್ಲ ಅವ್ರಿಗೆ ಮೈಸೂರ್ಗ್ ಹೋಗ್ಯಾನ, ನೆನ್ಪಾಗಿಲ್ಲ. ಹಿಂಗ್ ಮಾಡ್ಯಾನ್ರಿ. ಪರಿಚಯ ಇಲ್ಲ ರೀ ನಮ್ಮ ಅಕ್ಕಗ ಅವ. ಅಲ್ಲೇ ಓಣಾನವ ರೀ ಅವ, ಬ್ಯಾರೆ ಕಡೆ ಮನಿ, ಅಲ್ಲಿ ಓಣ್ಯಾಗ ಇರ್ತಿದ್ದ ರೀ ಅವ. ನಮ್ಮ ಮನಿ ಕಡೆ ಅಡ್ಡಾಡೋದ್ ನೋಡೇ ನಾ ನಮ್ಮ ಅಕ್ಕಗ್ ಕೇಳಿದ್ದೆ ರೀ, ಇಲ್ಲ ಹಿಂಗ್ ಬೆದ್ರಿಕೆ ಹಾಕತಾನವ, ಅಜ್ಜಿಗೆ ಹೇಳ ನೀನ್ ಅಂತಂದ್ ನಮ್ಮ ಅಜ್ಜಿಗ್ ನಾ ಹೇಳಿದ್ದೆ ರೀ. ನಮ್ಮ ಅಜ್ಜಿ ನೀನ್ ಲವ್ ಆಕಿನ್ ಲವ್ ಆಕಿ ಮಾಡಂಗಿಲ್ಲ ಅಂತ ನೀ ಎದಕ್ ಮ್ಯಾಗ್ ಬಿದ್ದಿ ಅಕ್ಕಿಗ ಅಂತಂದ್ರ, ಅಮ್ಮ ಈಕಿ ಬೇಕಂದ್ರ ಬೇಕ್ ನಂಗಂದ್ರ, ನಿಂಗ್ ಆಕಿ ಬೇಕಂದ್ರ ಹಿರಿಯರಿಗೆ ಕಳ್ಸ್ ನೀನ್ ಅಂತ.
ಈಗ ಬೆಳಿಗ್ಗೆ ಮನ್ಯಾಗ ಎಲ್ಲೆಲ್ಲಿ ಮಾಡ್ರ ಮಾಡಿದ? ಫಸ್ಟ್ ನಮ್ಮ ಮನಿಗೆ ಒಳಗ್ ಬಂದ ಹಾಲ ಮಾಡ್ರ ಮಾಡಿದ ಏನದು ಮನ್ಯಾಗ?
ಹಾಲ್ನ್ಯಾಗ ರೀ. ಬೆಳಗ್ಗೆ ಬಾಗ್ಲ ತಟ್ಟಿದಾರಿ ಅವ. ಒಂದ್ಸಲ ತಟ್ಟಿದ, ನಾವ್ ಎಚ್ಚರ ಆಗ್ಲಿಲ್ಲ. ಎರಡನೇ ಸಲ ತಟ್ಟಿದಾಗ ಎಚ್ಚರ ಆಗೈತ್ರಿ. ಎಚ್ಚರ ಆದಾಗ ನಾನು ಓಡ್ನಿ ಇದ್ ಹಾಕೊಂಡ್ ಹಿಂಗ್ ಎದ್ದು ಬರಾತೇನಿ, ಅಕ್ಕ ತಡಿ ನಾ ಬಾಗ್ಲ ತೆಗಿತೇನಿ ಅಂತಂದ್ ನಾ ತೆಗ್ಯಾಕ್ ಮುಂದ್ ಬಂದೇನ್ರಿ, ಆಕಿನ ತೆಗ್ದಾಳ್ರಿ ಬಾಗ್ಲ.
ಅವ್ರು ಬರೋಕಿನ ಮುಂಚೆ ಫೋನ್ ಮಾಡಿದ್ದ ಹೆಂಗೆ?
ಎಲ್ಲಾರಿ ಮಲ್ಕೊಂಡಿದ್ವಿ ಎಲ್ಲಾರು.
ರಾತ್ರಿ ಅದು ಏನು?
ಎಲ್ಲ.
ಏಕಾಏಕಿ ಬಂದು ಈ ತರ ಮಾಡ್ಯಾನ?
ಹಾಂ.